ನಮ್ಮ ಜೊತೆಗೆ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ Arathi krishna ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಮತ್ತಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ. ಸಹಜವಾಗಿ israel ಮತ್ತು ಇರಾನ್ ಯುದ್ಧದ ಕಾರಣದಿಂದಾಗಿ ಒಂದಷ್ಟು ಆತಂಕಗಳು ಇರ್ತಕ್ಕಂಥದ್ದು, ನಮ್ಮ kannadigaru ಸಿಲುಕಿದ್ದಾರೆ ಅನ್ನೋಂತಕ್ಕಂಥದ್ದು ನಮ್ಮ republic kannada ಜೊತೆ ಎಕ್ಸ್ಕ್ಲೂಸಿವ್ ಹಂಚ್ಕೊಳ್ಳೋದಕ್ಕೆ ಏನು ಮಾಹಿತಿ ಇದೆ ಮೇಡಮ್ ತಮ್ಮದು?
ಇರಾನಲ್ಲಿ ಟೆಹರಾನ್ ಹತ್ರ ಮೆಡಿಕಲ್ ಯೂನಿವರ್ಸಿಟೀಸ್ ಇದ್ದಾರೆ. ಅಲ್ಲಿ ಸುಮಾರು ಜನ ಮೆಡಿಕಲ್ Students ಕರ್ನಾಟಕದಿಂದ ಹೋದವರಿದ್ದಾರೆ. ಸೊ ನಮಗೆ ಮೊದಲು ಒಂದು 9-10 Students ಕಾಂಟ್ಯಾಕ್ಟ್ ಮಾಡಿದ್ರು. ಅದರಲ್ಲಿ ಅವರು 10 ಜನ Students ಒಟ್ಟಿಗಿದ್ರು. ಅದ್ರಲ್ಲಿ ಒಬ್ಬ ನಮ್ಮ ಜೊತೆ ಟಚಲ್ಲಿದ್ದು ಕರೆಸ್ಪಾನ್ಸ್ ಮಾಡೋಕ್ಕೆ ಶುರು ಮಾಡ್ದ. ಅದಾದಮೇಲೆ ನಾನು ಅದನ್ನೆಲ್ಲ ನಮ್ಮ ವಿದೇಶಾಂಗ ಸಚಿವರಿಗೆ ಲೆಟ್ರ್ ಬರೆದೆ, ಈ ಥರ ಇಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಇನ್ನೂ ಜಾಸ್ತಿ ಜನ ಇರ್ಬೋದು, ಬಟ್ ಅವ್ರಿಗೆಲ್ಲ ಸಹಾಯ ಮಾಡಬೇಕಂತ ಬರೆದು ಮತ್ತು ಅವ್ರದ್ದು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ದೆ ಮತ್ತು ರಾಯಭಾರಿ ಕಚೇರಿಗೂ ಮಾತಾಡಿದೆ. ಅದಾಗ್ತಿದ್ದಂಗೆ ಈ ಹುಡುಗ ಬೇರೆ ಹುಡುಗರಿಗೆ ಹೇಳಿದ್ರು. ಸೊ ಇನ್ನೂ ಒಂದು ಯೂನಿವರ್ಸಿಟಿ ಇತ್ತು, ಅಲ್ಲಿ ಇನ್ನೊಂದು 25 ಜನ Students ಇದ್ರು, ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಇದೆಲ್ಲದು ಇನ್ಫಾರ್ಮೇಷನ್ ನಾವು ರಾಯಭಾರಿ ಕಚೇರಿ ಜೊತೆ ಹಂಚ್ಕೊಂಡು ಅವರೀಗ ಅವೆಲ್ಲ ಸ್ಟೂಡೆಂಟ್ಸ್ನು ಒಂದು ಕೋಮ್ ಅಂತ ಒಂದು ಊರಿದೆ, ಅದು 140 ಕಿಲೋಮೀಟ್ರು ಟೆಹರಾನಿಂದ ದೂರದಲ್ಲಿದೆ. ಅಲ್ಲಿ ಎಲ್ಲರನ್ನೂ ಕರ್ಕೊಂಬಂದು ಸೇಫಾಗಿ ಒಂದು ಕಡೆ ಇಟ್ಟಿದ್ದಾರೆ. ಈ ನಮ್ಮ ಕರ್ನಾಟಕ Students ಒಂದೇ ಅಲ್ಲ, ಇಡೀ ಭಾರತೀಯ Students ಒಂದು 2000 ಜನ ಇದ್ದಾರೆ. ಮತ್ತು ಅಲ್ಲಿ ನಮ್ಮ ಪಾಪ್ಯುಲೇಷನ್ ಭಾರತೀಯರದು ಒಂದು 2000 ಜನ ಅಲ್ಲ, 10,000 ಜನ ಇದ್ದಾರೆ. ಸೊ ಅದರಲ್ಲಿ ಇದ್ರ ಅಲ್ಲ, ಟೆಹರಾನಲ್ಲಿ, ಇರಾನಲ್ಲಿ ಅದರಲ್ಲಿ 5,000 ಜನ Students ಎಲ್ಲ ಸೇರಿ ಒಂದು 5,000 ಜನನ ಇವರು ನಮ್ಮ ಎಂಬಸಿನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದವರು, ಪ್ಲಸ್ ಈಗ ನಮ್ಮ ಥರ ಎಲ್ಲ ಸ್ಟೇಟ್ಗಳ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಒಂದು 5,000 ಜನನ ಅವರು ಕೋಮ್ ಪ್ರದೇಶದಲ್ಲಿ ಇಟ್ಟಿದ್ದಾರೆ. ಕೋಮ್ ಅಂದರೆ ಅಲ್ಲಿ ಅದು ಧಾರ್ಮಿಕ ಸ್ಥಳ. ಸೊ ಅಲ್ಲಿ ಅಟ್ಯಾಕ್ ಆಗೋ ಚಾನ್ಸ್ ಕಡಿಮೆ ಅಂತ ಅಲ್ಲಿ ಇಟ್ಟಿದ್ದಾರೆ. ಅವರು ಸೇಫ್ ಆಗಿದ್ದಾರೆ. ಮತ್ತು ಇವತ್ತು ವಿದೇಶಾಂಗ ಸಚಿವಾಲಯದವರು ರಾಯಭಾರಿ ಜೊತೆ ಎಲ್ಲ ಚರ್ಚೆ ಮಾಡಿ ಅಲ್ಲಿ ಯಾವುದು ಬಾರ್ಡ್ರಿಂದ ಸೇಫ್ ಆಗಿ ಇವ್ರನ್ನ ಕರ್ಕೊಂಡು ಹೋಗ್ಬೋದು, ಆ ಬಾರ್ಡ್ರ್ ಮೂಲಕ ಬೇರೆ ಕಂಟ್ರಿ ಕರ್ಕೊಂಡೋಗಿ ಅಲ್ಲಿ ಭಾರತಕ್ಕೆ ಅವ್ರನ್ನ ಹಿಂತಿರುಗಕ್ಕೆ ಅವಕಾಶ ಮಾಡಬೇಕನ್ನೋ ವ್ಯವಸ್ಥೆಯನ್ನು ಚರ್ಚೆ ಮಾಡ್ತಾ ಇದ್ದಾರೆ.
kannadigaru ಎಷ್ಟು ಜನ ಇದ್ದಾರೆ ಮೇಡಮ್ ಕರ್ನಾಟಕದಿಂದ ವಿದ್ಯಾರ್ಥಿಗಳು ಮತ್ತೆ ಬೇರೆ ಉದ್ಯೋಗಕ್ಕೆ ಹೋಗಿರೋಂಥವ್ರು ಏನಾದ್ರು?
ಈಗ ನನಗೆ ಇರಾನಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿರೋರು ಹೆಚ್ಚು ಕಮ್ಮಿ ಒಂದು 125ರಷ್ಟು, ಅಂದರೆ ಅದರೊಳಗೆ ಗೌರಿಬಿದ್ನೂರವರೇ 102 ಜನ ಇದ್ದಾರೆ. ಅದರಲ್ಲಿ ಒಂದು 30-40 ಜನ Students ಇದ್ದಾರೆ ಗೌರಿಬಿದ್ನೂರವ್ರ ಕಡೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರಲ್ಲಿ. ಇನ್ನೊಂದು 30 ಜನ ಈ ಟೂರಿಸ್ಟ್ ಪರ್ಪಸ್ ಅಂದರೆ ಧಾರ್ಮಿಕ ಸ್ಥಳ ನೋಡಕ್ಕೆ ಹೋಗಿರೋರು, ಇನ್ನು ಉಳಿದವರು ಧಾರ್ಮಿಕ ಸ್ಟಡೀಸ್ ಮಾಡಕ್ಕೆ ಹೋಗಿರೋರು, ಅಂದರೆ ರಿಲಿಜಿಯಸ್ ಸ್ಟಡೀಸ್ ಮಾಡೋಕ್ಕೆ ಹೋಗಿರೋರು ಸ್ವಲ್ಪ ಜನ ಇದ್ದಾರೆ. ಒಟ್ಟು ನಮಗೆ ಬಂದಿರೋ ಇನ್ಫಾರ್ಮೇಷನ್ 125 ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇನ್ನು ಅದಕ್ಕಿಂತನೂ ಜಾಸ್ತಿ ಇರ್ಬೋದು, ಯಾಕಂದರೆ ತುಂಬ ಪ್ರೊಫೆಷನಲ್ಸ್ ಇದ್ದಾರೆ ಅಲ್ಲಿ ಕೆಲಸಕ್ಕೆ ಹೋಗಿರೋರು. ಒಂದು ಕಂಪನಿ ಇದೆ, ಯಾರೋ ಹೇಳ್ತಾ ಇದ್ರು ಇವಾಗಲೂ ಕೂಡ, ಟೆಲಿಕಾಮ್ ಕಂಪನಿ, ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗಿರೋರು ತುಂಬ ಜನ ಇದ್ದಾರೆ. ಪ್ರೊಫೆಷನಲ್ಸ್ ಜಾಸ್ತಿ ಜನ ಇನ್ನೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು. ನಮ್ಮ ಜೊತೆಗೆ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ Arathi krishna ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಮತ್ತಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ. ಸಹಜವಾಗಿ israel ಮತ್ತು ಇರಾನ್ ಯುದ್ಧದ ಕಾರ್ಮೋಡದಿಂದಾಗಿ ಒಂದಷ್ಟು ಆತಂಕಗಳು ಇರ್ತಕ್ಕಂಥದ್ದು, ನಮ್ಮ kannadigaru ಸಿಲುಕಿದ್ದಾರೆ ಅನ್ನೋಂತಕ್ಕಂಥದ್ದು. ನಮ್ಮ republic kannada ಜೊತೆ ಎಕ್ಸ್ಕ್ಲೂಸಿವ್ ಹಂಚ್ಕೊಳ್ಳೋದಕ್ಕೆ ಏನು ಮಾಹಿತಿ ಇದೆ ಮೇಡಮ್ ತಮ್ಮದು?
ಇರಾನಲ್ಲಿ ಟೆಹರಾನ್ ಹತ್ರ ಮೆಡಿಕಲ್ ಯೂನಿವರ್ಸಿಟೀಸ್ ಇದ್ದಾರೆ. ಅಲ್ಲಿ ಸುಮಾರು ಜನ ಮೆಡಿಕಲ್ Students ಕರ್ನಾಟಕದಿಂದ ಹೋದವರಿದ್ದಾರೆ. ಸೊ ನಮಗೆ ಮೊದಲು ಒಂದು 9-10 Students ಕಾಂಟ್ಯಾಕ್ಟ್ ಮಾಡಿದ್ರು. ಅದರಲ್ಲಿ ಅವರು 10 ಜನ Students ಒಟ್ಟಿಗಿದ್ರು. ಅದ್ರಲ್ಲಿ ಒಬ್ಬ ನಮ್ಮ ಜೊತೆ ಟಚಲ್ಲಿದ್ದು ಕರೆಸ್ಪಾನ್ಸ್ ಮಾಡೋಕ್ಕೆ ಶುರು ಮಾಡ್ದ. ಅದಾದಮೇಲೆ ನಾನು ಅದನ್ನೆಲ್ಲ ನಮ್ಮ ವಿದೇಶಾಂಗ ಸಚಿವರಿಗೆ ಲೆಟ್ರ್ ಬರೆದೆ, ಈ ಥರ ಇಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಇನ್ನೂ ಜಾಸ್ತಿ ಜನ ಇರ್ಬೋದು, ಬಟ್ ಅವ್ರಿಗೆಲ್ಲ ಸಹಾಯ ಮಾಡಬೇಕಂತ ಬರೆದು ಮತ್ತು ಅವ್ರದ್ದು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ದೆ ಮತ್ತು ರಾಯಭಾರಿ ಕಚೇರಿಗೂ ಮಾತಾಡಿದೆ. ಅದಾಗ್ತಿದ್ದಂಗೆ ಈ ಹುಡುಗ ಬೇರೆ ಹುಡುಗರಿಗೆ ಹೇಳಿದ್ರು. ಸೊ ಇನ್ನೂ ಒಂದು ಯೂನಿವರ್ಸಿಟಿ ಇತ್ತು, ಅಲ್ಲಿ ಇನ್ನೊಂದು 25 ಜನ Students ಇದ್ದರು, ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಇದೆಲ್ಲದು ಇನ್ಫಾರ್ಮೇಷನ್ ನಾವು ರಾಯಭಾರಿ ಕಚೇರಿ ಜೊತೆ ಹಂಚ್ಕೊಂಡು ಅವರೀಗ ಅವೆಲ್ಲ ಸ್ಟೂಡೆಂಟ್ಸ್ನು ಒಂದು ಕೋಮ್ ಅಂತ ಒಂದು ಊರಿದೆ, ಅದು 140 ಕಿಲೋಮೀಟ್ರು ಟೆಹರಾನಿಂದ ದೂರದಲ್ಲಿದೆ. ಅಲ್ಲಿ ಎಲ್ಲರನ್ನೂ ಕರ್ಕೊಂಬಂದು ಸೇಫಾಗಿ ಒಂದು ಕಡೆ ಇಟ್ಟಿದ್ದಾರೆ. ಈ ನಮ್ಮ ಕರ್ನಾಟಕ Students ಒಂದೇ ಅಲ್ಲ, ಇಡೀ ಭಾರತೀಯ Students ಒಂದು 2000 ಜನ ಇದ್ದಾರೆ. ಮತ್ತು ಅಲ್ಲಿ ನಮ್ಮ ಪಾಪ್ಯುಲೇಷನ್ ಭಾರತೀಯರದ್ದು ಒಂದು 2000 ಜನ ಅಲ್ಲ, 10,000 ಜನ ಇದ್ದಾರೆ. ಸೊ ಅದರಲ್ಲಿ ಇದ್ರ ಅಲ್ಲ, ಟೆಹರಾನಲ್ಲಿ, ಇರಾನಲ್ಲಿ ಅದರಲ್ಲಿ 5,000 ಜನ Students ಎಲ್ಲ ಸೇರಿ ಒಂದು 5,000 ಜನನ ಇವರು ನಮ್ಮ ಎಂಬಸಿನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದವರು, ಪ್ಲಸ್ ಈಗ ನಮ್ಮ ಥರ ಎಲ್ಲ ಸ್ಟೇಟ್ಗಳ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಒಂದು 5,000 ಜನನ ಅವರು ಕೋಮ್ ಪ್ರದೇಶದಲ್ಲಿ ಇಟ್ಟಿದ್ದಾರೆ. ಕೋಮ್ ಅಂದರೆ ಅಲ್ಲಿ ಅದು ಧಾರ್ಮಿಕ ಸ್ಥಳ. ಸೊ ಅಲ್ಲಿ ಅಟ್ಯಾಕ್ ಆಗೋ ಚಾನ್ಸ್ ಕಡಿಮೆ ಅಂತ ಅಲ್ಲಿ ಇಟ್ಟಿದ್ದಾರೆ. ಅವರು ಸೇಫ್ ಆಗಿದ್ದಾರೆ. ಮತ್ತು ಇವತ್ತು ವಿದೇಶಾಂಗ ಸಚಿವಾಲಯದವರು ರಾಯಭಾರಿ ಜೊತೆ ಎಲ್ಲ ಚರ್ಚೆ ಮಾಡಿ ಅಲ್ಲಿ ಯಾವುದು ಬಾರ್ಡ್ರಿಂದ ಸೇಫ್ ಆಗಿ ಇವ್ರನ್ನ ಕರ್ಕೊಂಡು ಹೋಗ್ಬೋದು, ಆ ಬಾರ್ಡ್ರ್ ಮೂಲಕ ಬೇರೆ ಕಂಟ್ರಿ ಕರ್ಕೊಂಡೋಗಿ ಅಲ್ಲಿ ಭಾರತಕ್ಕೆ ಅವ್ರನ್ನ ಹಿಂತಿರುಗಕ್ಕೆ ಅವಕಾಶ ಮಾಡಬೇಕನ್ನೋ ವ್ಯವಸ್ಥೆಯನ್ನು ಚರ್ಚೆ ಮಾಡ್ತಾ ಇದ್ದಾರೆ.
kannadigaru ಎಷ್ಟು ಜನ ಇದ್ದಾರೆ ಮೇಡಮ್ ಕರ್ನಾಟಕದಿಂದ ವಿದ್ಯಾರ್ಥಿಗಳು ಮತ್ತೆ ಬೇರೆ ಉದ್ಯೋಗಕ್ಕೆ ಹೋಗಿರೋಂಥವ್ರು ಏನಾದ್ರು?
ಈಗ ನನಗೆ ಇರಾನಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿರೋರು ಹೆಚ್ಚು ಕಮ್ಮಿ ಒಂದು 125ರಷ್ಟು, ಅಂದರೆ ಅದರೊಳಗೆ ಗೌರಿಬಿದ್ನೂರವರೇ 102 ಜನ ಇದ್ದಾರೆ. ಅದರಲ್ಲಿ ಒಂದು 30-40 ಜನ Students ಇದ್ದಾರೆ ಗೌರಿಬಿದ್ನೂರವ್ರ ಕಡೆಯವ್ರು ಕಾಂಟ್ಯಾಕ್ಟ್ ಮಾಡಿದ್ರಲ್ಲಿ. ಇನ್ನೊಂದು 30 ಜನ ಈ ಟೂರಿಸ್ಟ್ ಪರ್ಪಸ್ ಅಂದರೆ ಧಾರ್ಮಿಕ ಸ್ಥಳ ನೋಡಕ್ಕೆ ಹೋಗಿರೋರು, ಇನ್ನು ಉಳಿದವರು ಧಾರ್ಮಿಕ ಸ್ಟಡೀಸ್ ಮಾಡಕ್ಕೆ ಹೋಗಿರೋರು, ಅಂದರೆ ರಿಲಿಜಿಯಸ್ ಸ್ಟಡೀಸ್ ಮಾಡೋಕ್ಕೆ ಹೋಗಿರೋರು ಸ್ವಲ್ಪ ಜನ ಇದ್ದಾರೆ. ಒಟ್ಟು ನಮಗೆ ಬಂದಿರೋ ಇನ್ಫಾರ್ಮೇಷನ್ 125 ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇನ್ನು ಅದಕ್ಕಿಂತನೂ ಜಾಸ್ತಿ ಇರ್ಬೋದು, ಯಾಕಂದರೆ ತುಂಬ ಪ್ರೊಫೆಷನಲ್ಸ್ ಇದ್ದಾರೆ ಅಲ್ಲಿ ಕೆಲಸಕ್ಕೆ ಹೋಗಿರೋರು.
ಒಂದು ಕಂಪನಿ ಇದೆ, ಯಾರೋ ಹೇಳ್ತಾ ಇದ್ರು ಇವಾಗಲೂ ಕೂಡ, ಟೆಲಿಕಾಂ ಕಂಪನಿ, ಅಲ್ಲಿ ಕೆಲಸ ಮಾಡಕ್ಕೆ ಹೋಗಿರೋರು ತುಂಬ ಜನ ಇದ್ದಾರೆ. ಆ ಪ್ರೊಫೆಷನಲ್ಸ್ ಜಾಸ್ತಿ ಜನ ಇನ್ನೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು. ನಮ್ಮ ಜೊತೆಗೆ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ Arathi krishna ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಮತ್ತಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ. ಸಹಜವಾಗಿ israel ಮತ್ತು ಇರಾನ್ ಯುದ್ಧದ ಕಾರ್ಮೋಡದಿಂದಾಗಿ ಒಂದಷ್ಟು ಆತಂಕಗಳು ಇರ್ತಕ್ಕಂಥದ್ದು, ನಮ್ಮ kannadigaru ಸಿಲುಕಿದ್ದಾರೆ ಅನ್ನೋಂತಕ್ಕಂಥದ್ದು. ನಮ್ಮ republic kannada ಜೊತೆ ಎಕ್ಸ್ಕ್ಲೂಸಿವ್ ಹಂಚ್ಕೊಳ್ಳೋದಕ್ಕೆ ಏನು ಮಾಹಿತಿ ಇದೆ ಮೇಡಮ್ ತಮ್ಮದು?
ಇರಾನಲ್ಲಿ ಟೆಹರಾನ್ ಹತ್ರ ಮೆಡಿಕಲ್ ಯೂನಿವರ್ಸಿಟೀಸ್ ಇದ್ದಾರೆ. ಅಲ್ಲಿ ಸುಮಾರು ಜನ ಮೆಡಿಕಲ್ Students ಕರ್ನಾಟಕದಿಂದ ಹೋದವರಿದ್ದಾರೆ. ಸೊ ನಮಗೆ ಮೊದಲು ಒಂದು 9-10 Students ಕಾಂಟ್ಯಾಕ್ಟ್ ಮಾಡಿದ್ರು. ಅದರಲ್ಲಿ ಅವರು 10 ಜನ Students ಒಟ್ಟಿಗಿದ್ರು. ಅದ್ರಲ್ಲಿ ಒಬ್ಬ ನಮ್ಮ ಜೊತೆ ಟಚಲ್ಲಿದ್ದು ಕರೆಸ್ಪಾನ್ಸ್ ಮಾಡೋಕ್ಕೆ ಶುರು ಮಾಡ್ದ. ಅದಾದಮೇಲೆ ನಾನು ಅದನ್ನೆಲ್ಲ ನಮ್ಮ ವಿದೇಶಾಂಗ ಸಚಿವರಿಗೆ ಲೆಟ್ರ್ ಬರೆದೆ, ಈ ಥರ ಇಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಇನ್ನೂ ಜಾಸ್ತಿ ಜನ ಇರ್ಬೋದು, ಬಟ್ ಅವ್ರಿಗೆಲ್ಲ ಸಹಾಯ ಮಾಡಬೇಕಂತ ಬರೆದು ಮತ್ತು ಅವ್ರದ್ದು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ದೆ ಮತ್ತು ರಾಯಭಾರಿ ಕಚೇರಿಗೂ ಮಾತಾಡಿದೆ. ಅದಾಗ್ತಿದ್ದಂಗೆ ಈ ಹುಡುಗ ಬೇರೆ ಹುಡುಗರಿಗೆ ಹೇಳಿದ್ರು. ಸೊ ಇನ್ನೂ ಒಂದು ಯೂನಿವರ್ಸಿಟಿ ಇತ್ತು, ಅಲ್ಲಿ ಇನ್ನೊಂದು 25 ಜನ Students ಇದ್ರು, ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಇದೆಲ್ಲದು ಇನ್ಫಾರ್ಮೇಷನ್ ನಾವು ರಾಯಭಾರಿ ಕಚೇರಿ ಜೊತೆ ಹಂಚ್ಕೊಂಡು ಅವರೀಗ ಅವೆಲ್ಲ ಸ್ಟೂಡೆಂಟ್ಸ್ನು ಒಂದು ಕೋಮ್ ಅಂತ ಒಂದು ಊರಿದೆ, ಅದು 140 ಕಿಲೋಮೀಟ್ರ್ ಟೆಹರಾನಿಂದ ದೂರದಲ್ಲಿದೆ. ಅಲ್ಲಿ ಎಲ್ಲರನ್ನೂ ಕರ್ಕೊಂಬಂದು ಸೇಫಾಗಿ ಒಂದು ಕಡೆ ಇಟ್ಟಿದ್ದಾರೆ. ಈ ನಮ್ಮ ಕರ್ನಾಟಕ Students ಒಂದೇ ಅಲ್ಲ, ಇಡೀ ಭಾರತೀಯ Students ಒಂದು 2000 ಜನ ಇದ್ದಾರೆ. ಮತ್ತು ಅಲ್ಲಿ ನಮ್ಮ ಪಾಪ್ಯುಲೇಷನ್ ಭಾರತೀಯರದ್ದು ಒಂದು 2000 ಜನ ಅಲ್ಲ, 10,000 ಜನ ಇದ್ದಾರೆ. ಸೊ ಅದರಲ್ಲಿ ಇದ್ರ ಅಲ್ಲ, ಟೆಹರಾನಲ್ಲಿ, ಇರಾನಲ್ಲಿ, ಅದರಲ್ಲಿ 5,000 ಜನ Students ಎಲ್ಲ ಸೇರಿ ಒಂದು 5,000 ಜನನ ಇವರು ನಮ್ಮ ಎಂಬಸಿನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದವರು, ಪ್ಲಸ್ ಈಗ ನಮ್ಮ ಥರ ಎಲ್ಲ ಸ್ಟೇಟ್ಗಳ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಒಂದು 5,000 ಜನನ ಅವರು ಕೋಮ್ ಪ್ರದೇಶದಲ್ಲಿ ಇಟ್ಟಿದ್ದಾರೆ. ಕೋಮ್ ಅಂದರೆ ಅಲ್ಲಿ ಅದು ಧಾರ್ಮಿಕ ಸ್ಥಳ. ಸೊ ಅಲ್ಲಿ ಅಟ್ಯಾಕ್ ಆಗೋ ಚಾನ್ಸ್ ಕಡಿಮೆ ಅಂತ ಅಲ್ಲಿ ಇಟ್ಟಿದ್ದಾರೆ. ಅವರು ಸೇಫ್ ಆಗಿದ್ದಾರೆ. ಮತ್ತು ಇವತ್ತು ವಿದೇಶಾಂಗ ಸಚಿವಾಲಯದವರು ರಾಯಭಾರಿ ಜೊತೆ ಎಲ್ಲ ಚರ್ಚೆ ಮಾಡಿ ಅಲ್ಲಿ ಯಾವುದು ಬಾರ್ಡ್ರಿಂದ ಸೇಫ್ ಆಗಿ ಇವ್ರನ್ನ ಕರ್ಕೊಂಡು ಹೋಗ್ಬೋದು, ಆ ಬಾರ್ಡ್ರ್ ಮೂಲಕ ಬೇರೆ ಕಂಟ್ರಿ ಕರ್ಕೊಂಡೋಗಿ ಅಲ್ಲಿ ಭಾರತಕ್ಕೆ ಅವ್ರನ್ನ ಹಿಂತಿರುಗಕ್ಕೆ ಅವಕಾಶ ಮಾಡಬೇಕನ್ನೋ ವ್ಯವಸ್ಥೆಯನ್ನು ಚರ್ಚೆ ಮಾಡ್ತಾ ಇದ್ದಾರೆ.
kannadigaru ಎಷ್ಟು ಜನ ಇದ್ದಾರೆ ಮೇಡಮ್ ಕರ್ನಾಟಕದಿಂದ ವಿದ್ಯಾರ್ಥಿಗಳು ಮತ್ತೆ ಬೇರೆ ಉದ್ಯೋಗಕ್ಕೆ ಹೋಗಿರೋಂಥವ್ರು ಏನಾದರು?
ಈಗ ನನಗೆ ಇರಾನಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿರೋರು ಹೆಚ್ಚು ಕಮ್ಮಿ ಒಂದು 125ರಷ್ಟು, ಅಂದರೆ ಅದರೊಳಗೆ ಗೌರಿಬಿದ್ನೂರವರೇ 102 ಜನ ಇದ್ದಾರೆ. ಅದರಲ್ಲಿ ಒಂದು 30-40 ಜನ Students ಇದ್ದಾರೆ ಗೌರಿಬಿದ್ನೂರವ್ರ ಕಡೆಯವ್ರು ಕಾಂಟ್ಯಾಕ್ಟ್ ಮಾಡಿದ್ರಲ್ಲಿ. ಇನ್ನೊಂದು 30 ಜನ ಈ ಟೂರಿಸ್ಟ್ ಪರ್ಪಸ್ ಅಂದರೆ ಧಾರ್ಮಿಕ ಸ್ಥಳ ನೋಡಕ್ಕೆ ಹೋಗಿರೋರು, ಇನ್ನು ಉಳಿದವರು ಧಾರ್ಮಿಕ ಸ್ಟಡೀಸ್ ಮಾಡಕ್ಕೆ ಹೋಗಿರೋರು, ಅಂದರೆ ರಿಲಿಜಿಯಸ್ ಸ್ಟಡೀಸ್ ಮಾಡೋಕ್ಕೆ ಹೋಗಿರೋರು ಸ್ವಲ್ಪ ಜನ ಇದ್ದಾರೆ. ಒಟ್ಟು ನಮಗೆ ಬಂದಿರೋ ಇನ್ಫಾರ್ಮೇಷನ್ 125 ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇನ್ನು ಅದಕ್ಕಿಂತನೂ ಜಾಸ್ತಿ ಇರ್ಬೋದು, ಯಾಕಂದರೆ ತುಂಬ ಪ್ರೊಫೆಷನಲ್ಸ್ ಇದ್ದಾರೆ ಅಲ್ಲಿ ಕೆಲಸಕ್ಕೆ ಹೋಗಿರೋರು. ಒಂದು ಕಂಪನಿ ಇದೆ, ಯಾರೋ ಹೇಳ್ತಾ ಇದ್ರು ಇವಾಗಲೂ ಕೂಡ, ಟೆಲಿಕಾಂ ಕಂಪನಿ, ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗಿರೋರು ತುಂಬ ಜನ ಇದ್ದಾರೆ. ಆ ಪ್ರೊಫೆಷನಲ್ಸ್ ಜಾಸ್ತಿ ಜನ ಇನ್ನೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು.